10ನೇ ತರಗತಿ ಓದುತ್ತಿರುವ ನೇಹಾಳ ಶಾಲೆಯಿಂದ ಝೂಗೆ ಪಿಕ್ನಿಕ್ ಅನ್ನು ಇಡಲಾಗಿತ್ತು. ಆದರೆ ನೇಹಾಗೆ ಆ ಪಿಕ್ನಿಕ್ಗೆ ಹೋಗಲು ಮನಸ್ಸಿರುವುದಿಲ್ಲ. ಅದನ್ನು ಕಂಡು ನೇಹಾಳ ಅಪ್ಪ, ಏಕೆ ಮಗಳೇ, ನೀನೇಕೆ ಪಿಕ್ನಿಕ್ಗೆ ಹೆಸರು ಕೊಡಲಿಲ್ಲ? ಹೋಗು, ಇವತ್ತೇ ಹೆಸರು ಕೊಡು. ಈ ರೀತಿಯ ಆಪರ್ಚುನಿಟೀಸ್ಗಳನ್ನ ಬಿಡಬಾರದು. ಲೈಫ್ ಎಕ್ಸ್ಪ್ಲೋರ್ ಮಾಡುವ ಈ ರೀತಿಯ ಅವಕಾಶಗಳು ಬದುಕಿಗೆ ತುಂಬಾನೇ ಸ್ಫೂರ್ತಿದಾಯಕ. ಹಾಗಾಗಿ ಹೋಗಿ ಬಾ ಎಂದು ಹೇಳುತ್ತಾರೆ. ಆದರೆ ನೇಹಾ ಆತಂಕದಿಂದ, ಇಲ್ಲ ಅಪ್ಪ, ನನಗೆ ಝೂಗೆ ಹೋಗಲು ಇಷ್ಟವಿಲ್ಲ. ಅಲ್ಲಿನ ಕ್ರೂರ ಮೃಗಗಳನ್ನು ನೋಡಿದಾಗ ಹೆದರಿಕೆಯಾಗುತ್ತದೆ ಮತ್ತು ಹಾವುಗಳನ್ನು ನೋಡಿದರಂತೂ ನನಗೆ ಒಂಥರ ಆಗುತ್ತದೆ. ಹಾಗಾಗಿ ಹೋಗುವುದಿಲ್ಲ ಎಂದು ಹೇಳುತ್ತಾಳೆ. ಮಗಳ ಮಾತನ್ನು ಕೇಳಿ ಅವಳ ತಂದೆ ಅವಳು ಝೂಗೆ ಹೋಗದಿರುವ ಕಾರಣವನ್ನು ನೋಡಿ ನಕ್ಕು ಬಿಡುತ್ತಾರೆ. ಹಾಗಾದರೆ ಕೇಳು, ನಿನಗೆ ಹೆದರಿಕೆಯಾಗುವುದಾದರೆ ನಾನು ನಿನ್ನ ಜೊತೆಗೆ ಬರುತ್ತೇನೆ, ಆಗಬಹುದೇನು? ನಿನ್ನ ಶಾಲೆಯಲ್ಲಿ ನಾನು ಮಾತನಾಡುತ್ತೇನೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ನೇಹಾಳ ಮುಖವು ಹೂವಿನಂತೆ ಅರಳುತ್ತದೆ. ಖುಷಿಯಿಂದ, ಸರಿಯಪ್ಪ, ನೀವು ನನ್ನ ಜೊತೆಗೆ ಇದ್ದರೆ ನನಗೂ ಧೈರ್ಯ. ನಂತರ ಅವಳ ಅಪ್ಪ ಶಾಲೆಯಲ್ಲಿನ ಶಿಕ್ಷಕಿಯ ಜೊತೆ ಮಾತನಾಡುತ್ತಾರೆ. ತನ್ನ ಮಗಳು ಹೆದರಿಕೊಳ್ಳುತ್ತಾಳೆ ಎಂದು ಹೇಳಿ ತಾವು ಪಿಕ್ನಿಕ್ಗೆ ಬರಲು ಅವಕಾಶವನ್ನು ಕಲ್ಪಿಸಿಕೊಳ್ಳುತ್ತಾರೆ. ಇಂದಿಗೆ 2 ವಾರಗಳ ನಂತರದ ಭಾನುವಾರ ಪಿಕ್ನಿಕ್ನ ದಿವಸವಾಗಿತ್ತು. ನೋಡ ನೋಡುತ್ತಿದ್ದಂತೆಯೇ ಪಿಕ್ನಿಕ್ ದಿನ ಬಂದೇ ಬಿಟ್ಟಿತ್ತು. ಬೆಳಗ್ಗೆ 5 ಗಂಟೆಗೆ ತಂದೆಯ ಜೊತೆಗೆ ನೇಹಾ ಇಬ್ಬರೂ ರೆಡಿಯಾಗಿ ಪಿಕ್ನಿಕ್ ವಾಹನಕ್ಕಾಗಿ ಕಾದು ಕುಳಿತಿದ್ದರು. ಪೋಂ ಪೋಂ ಎಂದು ವಾಹನವು ಸದ್ದು ಮಾಡುತ್ತಾ ಮನೆಯಂಗಳದ ಮುಂದಿನ ರಸ್ತೆಯಲ್ಲಿ ನಿಂತಿತ್ತು. ಇಬ್ಬರೂ ಬಹಳ ಸಂತೋಷವಾಗಿ ಹತ್ತಿ ಕುಳಿತುಕೊಳ್ಳುತ್ತಾರೆ. 1.5 ಗಂಟೆಗಳ ಪ್ರಯಾಣದ ನಂತರ ಬಸ್ಸು ಮೃಗಾಲಯದ ಎದುರು ಭಾಗಕ್ಕೆ ಬಂದು ನಿಂತಿತ್ತು. ಇತರ ಮಕ್ಕಳೆಲ್ಲರೂ ಸಾಲಾಗಿ ಇಳಿದು ಶಿಕ್ಷಕಿಯರು ಹೇಳಿದಂತೆ ಸರದಿ ಸಾಲಿನಲ್ಲಿ ಝೂನ ಒಳಗೆ ಹೋಗಲು ಕಾತುರ ಹಾಗೂ ಸಂತೋಷದಿಂದ ನಿಂತಿದ್ದರು. ನೇಹಾಳು ಹೋಗಿ ಸಾಲಿನಲ್ಲಿ ನಿಂತುಕೊಂಡಳು. ಅವಳ ತಂದೆ ಶಿಕ್ಷಕರೊಡನೆ ಪಕ್ಕದಲ್ಲೇ ಜೊತೆಯಾಗಿ ನಿಂತರು. ಮೊದಲಿಗೆ ವಿವಿಧ ರೀತಿಯ ಹಕ್ಕಿಗಳು, ನವಿಲು, ಕೋಳಿ, ಇತರ ಪಕ್ಷಿಗಳ ಪಂಜರಗಳು, ಮುಂದೆ ಸಾಗಿದಂತೆ ಹಾವಿನ ಗೂಡುಗಳು. ಅವನ್ನೆಲ್ಲ ನೋಡು, ಅವು ನಮ್ಮ ಪ್ರಕೃತಿಯ ಜೀವ ವೈವಿಧ್ಯತೆಗಳು ಎಂದು ಅವಳ ಅಪ್ಪ ಹೇಳುತ್ತಲೇ ಇದ್ದರು. ಆದರೆ ಅವಳು ಮಾತ್ರ ಹಾವಿನ ಗೂಡುಗಳ ಕಡೆಗೆ ಸ್ವಲ್ಪವೂ ನೋಡುವುದಿಲ್ಲ. ಅದರ ವಿರುದ್ಧ ದಿಕ್ಕಿಗೆ ನೋಡುತ್ತಾ ಗುಹೆಯಿಂದ ಹೊರಗೆ ಬಂದಿದ್ದಳು. ಶಾಲೆಯ ಶಿಕ್ಷಕರು ಮಕ್ಕಳೆಲ್ಲರೂ ಸಾಲಾಗಿ ಒಂದೊಂದೇ ಪ್ರಾಣಿಗಳ ಪರಿಚಯಗಳನ್ನು ನೀಡುತ್ತಾ ಮುಂದುವರಿಯುತ್ತಾ ಇದ್ದರು. ನೇಹಾಳ ಹೆದರಿಕೆಯ ಕಾರಣದಿಂದ ಹಾಗೂ ಹೇಗೂ ಅವಳ ತಂದೆ ಬಂದಿದ್ದಾರೆ ಎಂಬ ಕಾರಣದಿಂದ ಅವಳಿಗೆ ತಂದೆಯ ಜೊತೆ ಪ್ರಾಣಿಗಳನ್ನು ನೋಡಲು ಅನುಮತಿಸಿದ್ದರು.
ತಂದೆ ಮಗಳು ಮುಂದೆ ಕೈ ಕೈ ಹಿಡಿದು ಮುಂದೆ ಸಾಗಿದ್ದರು. ಆನೆ, ಜಿಂಕೆ, ಕೋತಿ, ಚಿಂಪಾಂಜಿ, ಮೊಸಳೆ ಹೀಗೆ ಒಂದೊಂದಾಗಿ ಪ್ರಾಣಿಗಳ ವಿಭಾಗಗಳನ್ನು ನೋಡುತ್ತಾ ಮುಂದೆ ಸಾಗುತ್ತಿದ್ದರು. ಮುಂದೆ ಇದ್ದ ಮಕ್ಕಳ ಗುಂಪಿನಿಂದ ಮಗುವೊಂದು ಶಿಕ್ಷಕಿಯನ್ನು ಕೇಳುತ್ತಿತ್ತು, ಟೀಚರ್, ಪ್ರಾಣಿಗಳನ್ನೆಲ್ಲ ಇಲ್ಲಿ ಯಾಕೆ ಬೋನಿನಲ್ಲಿ ಇಟ್ಟಿದ್ದಾರೆ? ಅವೆಲ್ಲ ಕಾಡಲ್ಲಿ ಇರಬೇಕಿತ್ತು ಅಲ್ಲವೇ ಎಂದು. ಅದಕ್ಕೆ ಟೀಚರ್ ಆ ಮಗುವಿಗೆ ಏನನ್ನೋ ವಿವರಿಸುತ್ತಾ ಮುಂದೆ ಕೊಂಡೊಯ್ಯುತ್ತಿದ್ದರು. ಮೊದಲ ಬಾರಿಗೆ ನೇಹಾ ಪ್ರಾಣಿಗಳನ್ನು ಲೈವ್ ಆಗಿ ನೋಡುತ್ತಿದ್ದಳು. ಹೆದರಿಕೊಂಡಿದ್ದರೂ ಅವುಗಳ ನಿಜವಾದ ಇರುವಿಕೆಯನ್ನು ನೋಡಿ ಏನೋ ಹೊಸತರ ಅವಳಿಗೆ ಅನಿಸುತ್ತಿತ್ತು. ಇನ್ನು ಕಡೆಯದಾಗಿ ಚಿರತೆ, ಹುಲಿ ಮತ್ತು ಸಿಂಹದ ವಿಭಾಗ ಮಾತ್ರವೇ ಉಳಿದಿತ್ತು. ಹೇಗಪ್ಪ ಇವುಗಳನ್ನು ಪಾರು ಮಾಡಲಿ ಎಂದು ನೇಹಾ ಒದ್ದಾಡುತ್ತಿದ್ದಳು. ಚಿರತೆಯ ಬೋನು ವಿಭಾಗ ಬಂದೇ ಬಿಟ್ಟಿತ್ತು. ದೊಡ್ಡದಾದ ಒಂದು ಚಿರತೆಯು ಬೋನಿನ ಹತ್ತಿರದಲ್ಲೇ ದೊಡ್ಡದಾಗಿ ಬಾಯಿ ತೆರೆದು ಅರಚುತ್ತಿತ್ತು. ಇತರ ಟೂರಿಸ್ಟ್ಗಳು ಅದನ್ನು ಲೆಕ್ಕಿಸದೆ ಅದಕ್ಕೆ ಎದುರಾಗಿ ನಿಂತು ಸೆಲ್ಫಿ ಕ್ಲಿಕ್ಕಿಸುತ್ತಿದ್ದರು. ಇದನ್ನು ನೋಡಿ ಅವಳಿಗೆ ಇನ್ನೇನು ಆ ಚಿರತೆ ಆ ಸೆಲ್ಫಿ ಕ್ಲಿಕ್ಕಿಸುವವನ ಮೇಲೆ ಹಾರುತ್ತದೇನೋ ಅನಿಸುವಷ್ಟು ಭಯವಾಗುತ್ತಿತ್ತು. ಅವಳ ತಂದೆ ಅವಳಿಗೆ ಏನೂ ಆಗುವುದಿಲ್ಲ ನೇಹಾ, ಹೆದರಬೇಡ ಎಂದು ಧೈರ್ಯ ತುಂಬುತ್ತಿದ್ದರು. ಅಂತೂ ಇಂತೂ ಚಿರತೆಯ ವಿಭಾಗವನ್ನು ನೇಹಾ ಪಾರು ಮಾಡಿ ಮುಂದೆ ನಡೆದಿದ್ದಳು. ಇನ್ನು ನಂತರದ್ದು ಹುಲಿಗಳ ವಿಭಾಗ. ಅಲ್ಲಿಯೂ ಅವಳು ಹೆದರಿಕೊಂಡೇ ಮುಂದೆ ಬಂದಳು. ಹುಲಿಗಳು ಎಲ್ಲೂ ಕಾಣಲಿಲ್ಲ. ಬೋನಿಗೆ ಆಚೆ ಸ್ವಲ್ಪ ಆಳವಾದ ಜಾಗ, ಅದರ ನಡುವೆ ವಿಶಾಲವಾದ ಹುಲ್ಲಿನ ಮತ್ತು ದಿಬ್ಬಗಳ ಮೇಲೆ ಎರಡು ಹುಲಿಗಳು ಆಟವಾಡುತ್ತಾ ಇದ್ದವು. ಮತ್ತೊಂದು ಅಲ್ಲೇ ಪಕ್ಕದಲ್ಲಿ ಗಂಭೀರವಾಗಿ ಕುಳಿತಿತ್ತು. ಅವುಗಳು ಬಹುದೂರದಲ್ಲಿ ಹಾಗೂ ಎಲ್ಲವೂ ಬೋನಿನೊಳಗೆ ಇದ್ದುದರಿಂದ ಸ್ವಲ್ಪ ಸಮಾಧಾನವಾಗಿತ್ತು ನೇಹಾಳಿಗೆ. ನಂತರದ ವಿಭಾಗ ಸಿಂಹಗಳದ್ದು. ಅಂತೂ ಕೊನೆಯ ವಿಭಾಗಕ್ಕೆ ಬಂದೆವಲ್ಲ ಎಂದು ನೇಹಾಳಿಗೆ ಮನಸ್ಸಿನಲ್ಲೇ ಸಮಾಧಾನವಾಗುತ್ತಿತ್ತು. ಇಲ್ಲಿ ಯಾವುದೇ ಬೋನು ಇರಲಿಲ್ಲ. ದೊಡ್ಡದಾದ ಗೋಡೆಗಳ ಬಳಿ, ನಂತರ ಆಳವಾದ ಹಳ್ಳ, ಅದರಾಚೆ ನಡುವೆ ಒಂದು ಸಿಂಹ ಟಿವಿಯಿಂದ ಕೂತು ಮತ್ತೆ ಎದ್ದು ರಾಜಗಾಂಭೀರ್ಯತೆಯಿಂದ ನಡೆಯುತ್ತಿತ್ತು. ಎಷ್ಟೊಂದು ದೊಡ್ಡದಾಗಿದೆ ಸಿಂಹ, ಅದರ ಕೂದಲುಗಳು ಅದರ ಅಂದವನ್ನು ಇನ್ನೂ ಹೆಚ್ಚಿಸಿತ್ತು ಎಂದನ್ನಿಸಿತವಳಿಗೆ. ತಂದೆ ಅದರ ಬಗ್ಗೆ ವಿವರಿಸುತ್ತಲೇ ಇದ್ದರು. ನಂತರ ಆ ಗೋಡೆಗಳ ಪಕ್ಕದಲ್ಲಿ ಸಣ್ಣ ಸಣ್ಣ ಗಿಡಗಳನ್ನು ನೆಟ್ಟಿದ್ದರು. ನೇಹಾಳಿಗೆ ವಿವರಿಸುತ್ತಾ ತಂದೆಯ ಕೈಯಲ್ಲಿದ್ದ ಕೀಚೈನೊಂದು ಆ ಗಿಡದ ಬಳಿ ಹೋಗಿ ಬೀಳುತ್ತದೆ.
ತಂದೆ ಅದನ್ನು ತೆಗೆಯಲೆಂದು ಪ್ರಯತ್ನಿಸುತ್ತಾರೆ, ಆದರೆ ಆಗುವುದಿಲ್ಲ. ನೇಹಾಳಿಗೆ ಜೋರಾಗಿ ಹೆದರಿಕೆಯಾಗುತ್ತದೆ. ಅಪ್ಪ ಬೇಡ, ಜಾಸ್ತಿ ಬಗ್ಗಬೇಡಿ, ಕೀ ಹೋದರೆ ಹೋಗಲಿ, ನಾವು ಹೊರಡೋಣ ಎಂದು ಆತಂಕದಿಂದ ಹೇಳುತ್ತಾಳೆ. ಆಗ ಅವಳ ಅಪ್ಪ, ಏನೂ ಆಗುವುದಿಲ್ಲ ಮಗಳೇ, ಹೆದರಬೇಡ, ಆ ಗಿಡಗಳು ಇಲ್ಲೇ ಇವೆ, ಇಲ್ಲಿಗೆಲ್ಲ ಸಿಂಹಗಳು ಬರುವುದಿಲ್ಲ, ಅದು ಆ ಹಳ್ಳದ ಆಚೆ ಕಡೆಗಿದೆ. ಇನ್ನೊಮ್ಮೆ ಬಗ್ಗಿ ತೆಗೆಯಲು ಪ್ರಯತ್ನಿಸುತ್ತಾರೆ. ಆದರೆ ಈ ಸಲ ಬಗ್ಗಿ ತೆಗೆಯಲು ಪ್ರಯತ್ನಿಸಿದಾಗ ಒಮ್ಮೆಲೆ ಆಯ ತಪ್ಪಿ ಸಿಂಹದ ಹಳ್ಳದ ಕೆಳಗೆ ಓ ಎಂದು ಬೊಬ್ಬೆ ಇಡುತ್ತಾ ಬಿದ್ದು ಬೀಳುತ್ತಾರೆ. ನೇಹಾಳಿಗೆ ಏನಾಗುತ್ತಿದೆ ಎಂದು ನೋಡುವಷ್ಟರಲ್ಲಿ ಎಲ್ಲಿಂದಲೋ ಬಂದ ಸಿಂಹವೊಂದು ಅವರನ್ನು ಕಚ್ಚಿ ಎತ್ತಿಕೊಂಡು ಹೋಗೇ ಬಿಡುತ್ತದೆ. ಒಂದೇ ಕ್ಷಣಕ್ಕೆ ಅವಳ ತಂದೆ ಆ ಸಿಂಹಕ್ಕೆ ಆಹಾರವಾಗಿದ್ದರು. ನೇಹಾ ಜೋರಾಗಿ ಬೊಬ್ಬೆ ಇಡುತ್ತಾಳೆ. ಅವಳ ಬೊಬ್ಬೆ ಕೇಳಿ ಎಲ್ಲರೂ ಬರುತ್ತಾರೆ. ಇತರ ಕೆಲವರು ಇದಕ್ಕೆ ಸಾಕ್ಷಿಯಾಗಿದ್ದರು. ನೇಹಾಳ ಬೊಬ್ಬೆ ಇಡೀ ಝೂ ಹಾಗೂ ಮುಗಿಲು ಮುಟ್ಟುವಂತಿತ್ತು. ಅವರ ಶಾಲಾ ಶಿಕ್ಷಕ ಶಿಕ್ಷಕಿಯರು ಬಂದು ವಿಷಯವನ್ನು ಅರಿತು ಎಲ್ಲರಿಗೂ ಗಾಬರಿಯಾಗುತ್ತದೆ. ನೇಹಾಳಿಗೆ ಸಮಾಧಾನ ಮಾಡುತ್ತಾ ನಿಂತು ಬಿಡುತ್ತಾರೆ. ಆ ಸಿಂಹಗಳ ನಂತರದ ಕೊನೆಯ ವಿಭಾಗ ಚರ್ಚ್ ಆಗಿರುತ್ತದೆ. ನೇಹಾ ಅಲ್ಲಿಂದ ಒಂದಿಂಚು ಕದಲಲು ಸಿದ್ಧಳಿರುವುದಿಲ್ಲ. ನನ್ನ ಅಪ್ಪನನ್ನು ಕರೆದುಕೊಂಡೇ ನಾನು ಇಲ್ಲಿಂದ ಹೋಗುತ್ತೇನೆ ಎಂದು ಅತ್ತು ಗೋಳಾಡುತ್ತಿದ್ದಳು. ಅವಳ ಶಿಕ್ಷಕರು ಎಲ್ಲರೂ ಅವಳನ್ನು ಹಿಡಿದುಕೊಂಡು ಮುಂದೆ ಸಾಗುತ್ತಿದ್ದರು. ಮುಂದೆ ಚರ್ಚ್ನ ಎದುರು ಬಂದಾಗ ನೇಹಾ ಓಡೋಡಿ ಬಂದು ಅದಕ್ಕೆ ಅಭಿಮುಖವಾಗಿ ನಿಂತು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡುತ್ತಾಳೆ. ದೇವರೇ ಪ್ಲೀಸ್, ನನ್ನ ತಂದೆಯನ್ನು ನನಗೆ ಕೊಡು, ಅವರು ನನಗಾಗಿ ಇಲ್ಲಿಗೆ ಬಂದಿದ್ದರು, ನೀನು ಹೇಗೆ ಅವರನ್ನು ನನ್ನಿಂದ ಕಿತ್ತುಕೊಂಡೆ? ದಯಮಾಡಿ ನನಗೆ ಅವರನ್ನು ಮರಳಿಸು. ನಾನೇನು ತಪ್ಪು ಮಾಡಿದೆ? ಏಕೆ ಈ ರೀತಿಯ ಶಿಕ್ಷೆ ಕೊಡುತ್ತಿದ್ದೀಯ ದೇವರೇ? ಝೂಗೆ ಹೋಗಲು ಇಷ್ಟ ಇರದೇ ಇದ್ದವಳು ನಾನು. ನಾನೇ ಧೈರ್ಯವಾಗಿ ಬಂದಿದ್ದರೆ ಇಂದು ಅಪ್ಪನಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನನ್ನ ತಪ್ಪಿಗೆ ಅಪ್ಪನಿಗೆ ಶಿಕ್ಷೆ ಕೊಡಬೇಡ, ಏನಿದ್ದರೂ ನನಗೆ ಕೊಡು, ನನ್ನ ತಂದೆಯನ್ನು ನನಗೆ ಮರಳಿ ನೀಡು ಪ್ಲೀಸ್ ಎಂದು ತನ್ನ ತಲೆಯನ್ನು ನೆಲಕ್ಕೆ ಬಡಿದು ಅಳುತ್ತಾ ಗೋಳಾಡುತ್ತಿದ್ದಳು. ಶಾಲಾ ಶಿಕ್ಷಕರು ಶಿಕ್ಷಕಿಯರು ಎಲ್ಲರೂ ಅವಳ ಸುತ್ತಲೂ ನೆರೆದಿರುತ್ತಾರೆ. ಸಂಜೆಯ ಚರ್ಚ್ನ ಗಂಟೆಯ ಸಮಯವಾದ್ದರಿಂದ ಸರಿಯಾದ ಸಮಯಕ್ಕೆ ಗಂಟೆ ಜೋರಾಗಿ ಮೊಳಗುತ್ತದೆ. ನೇಹಾಳ ಬೊಬ್ಬೆ, ಚೀರಾಟ, ಅಳು ಒಂದು ಕ್ಷಣಕ್ಕೆ ಆ ಗಂಟೆ ಸದ್ದಿನೊಂದಿಗೆ ಲೀನವಾಗಿ ಕೇಳದಾಗುತ್ತದೆ. ಫ್ರೆಂಡ್ಸ್, ನಮ್ಮ ಒಂದು ಸಣ್ಣ ಅಸಡ್ಡೆ ನಮ್ಮ ಜೀವವನ್ನೇ ಬೆಲೆಯಾಗಿ ತೆಗೆದುಕೊಳ್ಳುತ್ತದೆ ಅಲ್ವಾ? ಈ ಕಥೆಯ ಬಗ್ಗೆ ನಿಮಗೆ ಏನನ್ನಿಸಿತು ಅನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮಗಿದು ಇಷ್ಟವಾಗಿದ್ದರೆ ಅದಕ್ಕೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.